ನಾನು ಹುಟ್ಟಿದ್ದು eleven two nineteen forty five ತುಮಕೂರಿನಲ್ಲಿ. ಸಾಮಾನ್ಯವಾಗಿ ನಮ್ಮ ತಂದೆ ಬ್ಯಾಂಗ್ಳೂರ್ ಸೌತ್ ತಾಲೂಕಿನಲ್ಲಿ ಬೇರೆ ಬೇರೆ ಹಳ್ಳಿಗಳಲ್ಲಿ ಪ್ರಾಥಮಿಕ ಶಾಲೆಯ ಉಪಾಧ್ಯಾಯರಾಗಿದ್ದರು. ಆಗ ಅವ್ರ ಜೊತೆಯಲ್ಲಿ ಕೆಲವು ಸತಿ ಐವತ್ನಾಲ್ಕು ಐವತ್ತೈದರ ಸಂದರ್ಭಗಳಲ್ಲಿ ಬೆಂಗಳೂರಿಗೆ ಬಂದಿದ್ದೇನೆ. ಆಗ ನನಗೆ ನೆನಪಿರತಕ್ಕಂಥದ್ದು ಅದ್ಭುತವಾದ Congress exhibition at Sampangi tank, ಆಮೇಲೆ ಲಾಲ್ಬಾಗ್, ಕಬ್ಬನ್ ಪಾರ್ಕ್ ದೃಶ್ಯಗಳು ಎಳೆ ವಯಸ್ಸಿನಲ್ಲಿ. ನಂತರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ನ್ಯಾಷನಲ್ ಕಾಲೇಜನ್ನ ಮೊಟ್ಟ ಮೊದಲನೇದಾಗಿ ವರ್ತೂರಿನಿಂದ ಹೊರಟು ವರ್ತೂರಿನಲ್ಲಿ ನಾನು ಎಸ್ ಎಲ್ ಸಿ ಪಾಸ್ ಮಾಡಿದೆ. ಆಗ ಜನ ಎಲ್ಲ ಹೇಳೋರು, national college best college, doctor H Narasimhaiah ಅಂತ ವ್ಯಕ್ತಿಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದೊಂದು ಸೋಷಿಯಲ್ ಸರ್ವಿಸ್ಗೆ ಹೆಸರಾದಂಥ ಸಂಸ್ಥೆ. ನರಸಿಂಹಯ್ಯನವ್ರ ಜೊತೆಯಲ್ಲಿ ನಾನು ಲಾಲ್ ಬಾಗ್ ನೋಡಿದೆ. ಹೇಳಲೇಬೇಕಾದಿಲ್ಲ, ಪ್ರಪಂಚದ ಎಲ್ಲೂ ಸಹ ಇಂಥ ಅದ್ಭುತವಾದ ಸಸ್ಯ ತೋಟ ಇಲ್ಲ. ಆ ಸಮಯದಲ್ಲಿ ನಮ್ಮ ನ್ಯಾಷನಲ್ ಕಾಲೇಜಿನಲ್ಲಿ ಅದ್ಭುತವಾದ ಬಾಸ್ಕೆಟ್ ಬಾಲ್ ಮ್ಯಾಚ್ ಆಗ್ತಾ ಇತ್ತು. ಯಾಕೆ ಅಂತ ಹೇಳ್ತಾರೆ, ಒಂದು national college versus B M S college basketball match ಆಗ್ತಾ ಇದ್ರೆ ಯಾವ ಸ್ಟೇಡಿಯಮ್ಮು ಇಲ್ಲ, ಎರಡ್ ಸಾವಿರ ಮೂರ್ ಸಾವಿರ ಜನ ನಿಂತಿರೋ ನೋಡಕ್ ಮ್ಯಾಚ್ ಆಕ್ಚುಲಾಗಿ. ಈಗ ನಾವು ಕೂತಿರೋ ಮನೆ ಇದೆಯಲ್ಲ ಬನಶಂಕರಿ ಥರ್ಡ್ ಸ್ಟೇಜ್ನಲ್ಲಿ, ಈ ಸೈಟ್ ನನಗೆ ಅಲಾಟ್ ಆದಾಗ ಯಾರು ಇಲ್ಲಿ ಹೋಗ್ಬೇಡ ಅಂತ ಹೇಳೋರು. ಇದು ಕಾಡು ಆಕ್ಚುಲ್ ಆಗಿ ಟೋಟಲ್ ಆಗಿ. ಅಂತ ಕಡೆ ಮನೆ ಮನೆ ತಗೊಂಡು ಇವಾಗ ನೀವು ಕೂತಿದ್ದೀರಲ್ಲ, ಇವತ್ತು ಈ ರೋಡ್ ಹೇಗಿದೆ ಅಂದ್ರೆ ಎಲ್ಲ ಮಲ್ಟಿನ್ಯಾಷನಲ್ಸ್ ಇದೆ, ಲಾಸ್ ವೇಗಾಸ್ ಕಂಪೇರ್ ಮಾಡೋರು ಈ ರೋಡ್ನ, ಅಷ್ಟು ಬ್ಯುಸಿ ಆಗಿದೆ ಆಕ್ಚುಲ್ ಆಗಿ. ಈ ಮನೆಗೆ ನರಸಿಂಹಯ್ಯನವರು, ಆಮೇಲೆ E S Venkataramaiah chief justice supreme court ಅವರು, ಆಮೇಲೆ ವಾಣಿ ಜಯರಾಮ್ ಅಂತವರು, ಅವರೆಲ್ಲ ಆಗಿನ ಕಾಲಕ್ಕೆ ಬರ್ತಾ ಇದ್ರು.
ನರಸಿಂಹಯ್ಯನವ್ರ ಜೊತೆಯಲ್ಲಿ ನಾನು ನನ್ನ ಇಡೀ ಜೀವನವನ್ನೇ ಕಳೆದಂಥ ಕ್ಷಣಗಳಿವೆ ಆಕ್ಚುಲ್ ಆಗಿ. ಮುಖ್ಯವಾಗಿ ಅವರಿಗೆ ನಾಟಕ ಅಂದ್ರೆ ಬಹಳ ಇಷ್ಟ ನರಸಿಂಹಯ್ಯನವ್ರಿಗೆ. ಆ ನಾಟಕದಲ್ಲಿ ಅಂದು ಫೇಮಸ್ ಆದ ಬಿ ಎನ್ ನಾಣಿ, ಸೀತಾರಾಮ್ ಅವರೆಲ್ಲನೂ ನರಸಿಂಹಯ್ಯನವರ ಕೃಪಾಪೋಷಿತ ನ್ಯಾಷನಲ್ ಹಿಸ್ಟ್ರಿಯಾನಿಕ್ ಕ್ಲಬ್ನಲ್ಲಿ Sunday forty seven to fifty five ತಯಾರಾದವರು. ವಿಷ್ಣುವರ್ಧನ್ ನಮ್ಮ ಸ್ಟೂಡೆಂಟು, ಮ್ಯಾಟ್ನಿ ಐಡಲ್ ಆಕ್ಚುಲ್ ಆಗಿ. ಅವನು ನಮ್ಮ ಸ್ಟೇಜ್ ಮೇಲೆ ಯಾವಾಗಲೂ ಬಂದು ಮಲ್ಕೊಂಡ್ಬಿಡೋನು ಹಾಯಾಗಿ. ನರಸಿಂಹಯ್ಯ ನಾವು ಎಬ್ಬಿಸ್ತಾ ಇದ್ವು ಬೆಳಗ್ಗೆ ಒಂಬತ್ತು ಗಂಟೆ ಆತಪ್ಪ ಹೇಳು ಅಂತ ಹೇಳಿ ಆಕ್ಚುಲ್ ಆಗಿ. ಆತ ಮುಂದೆ ಎಷ್ಟು ದೊಡ್ಡವನಾದ ಅಂದ್ರೆ ನಮ್ಗೆ ಎಷ್ಟು ಹೆಮ್ಮೆ ಅಲ್ವೇ ಅದು ಆಕ್ಚುಲ್ ಆಗಿ. ಆಮೇಲೆ ಸಿ ಎನ್ ಅಶ್ವಥ್ ಇನ್ನೊಬ್ರು, ಅವ್ರು ನಮ್ಮ ಸ್ಟೂಡೆಂಟ್ ನ್ಯಾಷನಲ್ ಕಾಲೇಜಲ್ಲಿ. ಅವ್ರು ಬಂದು ಏನ್ ಕೇಳೋರು ಅಂದ್ರೆ, ಸರ್ ನನಗೊಂದು ಚಾನ್ಸ್ ಕೊಡಿ ಸರ್ ಸ್ಟೇಜ್ ಮೇಲೆ ಹಾಡಕ್ಕೆ ಅಂತ ಕೇಳೋರು. ಕಾಲೇಜ್ ಡೇ, ಅಸೋಸಿಯೇಷನ್ ಡೇ ಅಂತ ಚಿಕ್ಕ ವಯಸ್ಸಾಗಿದ್ದಾಗ. ಅಪ್ಪ ಚಾನ್ಸ್ ಕೊಟ್ಟ ತಕ್ಷಣ ನಮ್ಗೆ ಏನು ಅನ್ಸೋದು ಅಂತ ಹೇಳಿದ್ರೆ, ಎಷ್ಟು ಅದ್ಭುತವಾಗಿ ಹಾಡಿದ್ರು ಆಕ್ಚುಲ್ ಆಗಿ. ಮುಂದೆನೆ ಬಹಳ ಫೇಮಸ್ ಆಗ್ತಾ ನಾವು ಅಂದೇ ಅನ್ಕೊಂಡು. Of course that has been indicated, you know, later on become a very important musician in the country itself, you know. ಇಂಥವರ ಒಡನಾಟ ಇಲ್ಲ ನನಗೆ ನನಗೆ ನರಸಿಂಹಯ್ಯನವರಿಂದ ಸಿಕ್ತ ಆಕ್ಚುಲ್ ಆಗಿ. It's great people. But ಈ ಪ್ರಶ್ನೆ ಬಂದಾಗ ಏನಾಗುತ್ತೆ, ಅಗೇನ್ ಕ್ರಿಕೆಟ್ ಅನ್ನೋ ಬಹಳ ಆಸೆ. ವೆಸ್ಟ್ ಇಂಡೀಸ್ ಕ್ರಿಕೆಟ್ ಟೀಮ್ ಇತ್ತು, ನಾವು ಕ್ರಿಕೆಟ್ ಮ್ಯಾಚ್ ನೋಡ್ಬೇಕು, ಊಟ ಮಾಡಕ್ ದುಡ್ಡಿಲ್ಲ. ವರ್ತೂರಿಂದ ಬಸ್ನ ಬರಕ್ಕೆ ನಾಲ್ಕು ಆಣೆ ಇಲ್ಲ, ಟಿಕೆಟ್ ಮಾತ್ರ ಎಂಟಾಣೆ, ಯಾರೋ ಅಜ್ಜಿ ಕೊಟ್ಟಿದ್ದು ತಾತ ಕೊಟ್ಟಿದ್ದು ಇಟ್ಕೊಂತೀವಿ ಎಂಟಾಣೆ. ಕ್ರಿಕೆಟ್ ಕರೆಕ್ಟ್ ಆಗಿ ದುಡ್ಡಿದೆ, ತಿಂಡಿ ತಿನ್ನಕ್ ದುಡ್ಡಿಲ್ಲ, ಬಸ್ ದುಡ್ಡಿಲ್ಲ. ಈಗ ಕ್ರಿಕೆಟ್ಗೆ ಟಿಕೆಟ್ ದುಡ್ಡಿಲ್ಲ, ಒಳಗಡೆ ಬಿಡಲ್ಲ. ನಿಮ್ಗೆ ಆಶ್ಚರ್ಯ ಆಯ್ತಂತಂದ್ರೆ, ವರ್ತೂರಿಂದ ಬೆಳಗ್ಗೆ ಏಳು ಗಂಟೆ ಬಿಟ್ಟು ಈಗ ಹತ್ತು ಗಂಟೆ ಕ್ರಿಕೆಟ್ ಮ್ಯಾಚ್ ಸ್ಟಾರ್ಟ್ ಆಗುತ್ತಲ್ಲ, ನಡ್ಕೊಂಡು ಎಚ್ ಎಲ್ ಏರ್ಪೋರ್ಟ್ ನಲ್ಲಿ ಚಿನ್ನಸ್ವಾಮಿ ಕ್ರಿಕೆಟ್, ಚಿನ್ನಸ್ವಾಮಿ ಅಲ್ಲಾಗ ಆಗಿನ ಕಾಲದಲ್ಲಿ ಸೆಂಟ್ರಲ್ ಕಾಲೇಜ್ ಇದ್ದಿದ್ದು ಕ್ರಿಕೆಟ್ ಸ್ಟೇಡಿಯಂ, ಅಲ್ಲಿ ನಡ್ಕೊಂಡ್ ಬಂದಿದ್ದೀನಿ ಆಕ್ಚುಲ್ ಆಗಿ. ನಾನು ಯಾಕೆ ಹೇಳಕ್ ಬಂದೆ ಅಂದ್ರೆ, ಯಾಕೆ ನಡೆಯಕ್ಕಾಯ್ತು ಅಂದ್ರೆ, ರೋಡ್ಸ್ ಅಂದ್ರೆ ಬೇಕಾದಷ್ಟು ಮರಗಳು, ಯಾವ ಲಾರಿಗಳಿಲ್ಲ, ಯಾವ ಇದಿಲ್ಲ. ಒಬ್ಬ ಚಿಕ್ಕ ವಯಸ್ಸಿನ ಹನ್ನೊಂದು ಹನ್ನೆರಡು ಹುಡುಗ ನಡಿಬೋದಾಗಿತ್ತು. ಇವಾಗ ಏನೋ ನೀವು ವರ್ತೂರಿಂದ ಬೆಂಗಳೂರು ನಡ್ಕೊಂಬಕ್ಕೆ ಪ್ರಯತ್ನ ಪಡಿ ನೋಡೋಣ ಹೇಗಿರುತ್ತೆ ಅಂತ. ಸಾವಿರ ಮಕ್ಕಳು ಇಂದಿಗೂ ಸಹ ಸಾವಿರ ಮಕ್ಕಳು ಗಾಂಧಿ ಟೋಪಿ ಖಾದಿ ಬಟ್ಟೆನ ಹಾಕೊಂಡು ಗೀತೆಯಲ್ಲಿ ಒಂದು ಪಾಠ ಒಂದು ಪಾಠವನ್ನ ಒಂದು ಗೀತಾ ಪಾಠವನ್ನ ಇವರು ನಲವತ್ತೈದು ನಿಮಿಷಗಳು ಹೇಳುವ ಒಂದು ದೃಶ್ಯ ಎಲ್ಲರನ್ನೂ ಮನಸ್ಸು ಮನಸೆಳೆಯುತ್ತೆ.